ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ಸೂಪರ್ ಸಂಡೇ, ಹ್ಯಾಟ್ರಿಕ್ ಪ್ರಧಾನಿಯಾಗಿ ಇಂದು ಮೋದಿ ಶಪಥ. ಭಾರತ VS ಪಾಕಿಸ್ತಾನ T20 ಕದನ. ನೀಟ್ ಪರೀಕ್ಷೆ ಫಲಿತಾಂಶದಲ್ಲಿ ಭಾರಿ ಅಕ್ರಮದ ಘಾಟು. ಪಕ್ಷಾಂತರ ಪರ್ವದ ಸೂಚನೆ, ಮಹಾರಾಷ್ಟ್ರ ಕೆಲ ಸಂಸದರು ಸಂಪರ್ಕದಲ್ಲಿದ್ದಾರೆ ಎಂದ ಶಿಂಧೆ ಬಣ. 4 ಜಿಲ್ಲೆಗಳಿಗೆ ರೆಡ್ ಅಲರ್ಟ್. ಇಂದು ಉತ್ತರ ಕನ್ನಡ, ಉಡುಪಿಯಲ್ಲಿ ಭಾರೀ ಮಳೆ ಸಾಧ್ಯತೆ. ಬಾಹ್ಯಾಕಾಶ ನಿಲ್ದಾಣ ತಲುಪಿದ ವಿಲಿಯಮ್ಸ್, ಬಾಹ್ಯಾಕಾಶ ನೌಕೆಯ ಪ್ರಥಮ ಮಿಷನ್ನಲ್ಲಿ ಹಾರಾಟ ನಡೆಸಿದ ಮೊದಲ ಮಹಿಳೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮೋದಿ ಪ್ರಮಾಣಕ್ಕೆ 3 ಹಂತದ ಭದ್ರತೆ, ಪದಗ್ರಹಣಕ್ಕೆ ವಿಶ್ವನಾಯಕರ ಹಾಜರಿ. ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್, ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ನಿರ್ಣಯ, ರಾಹುಲ್ ಗಾಂಧಿ ಸಂಘಟನಾ ಶಕ್ತಿ ಕಾರ್ಯತಂತ್ರಕ್ಕೆ ಪ್ರಶಂಸೆ. ಸಚಿವರ ಕ್ಷೇತ್ರಗಳಲ್ಲೇ ಸೋಲು, ಪರಾಮರ್ಶೆ ಶುರು. ರಾಹುಲ್ ಗಾಂಧಿ ವಾರ್ನಿಂಗ್ ಬೆನ್ನಲ್ಲೇ ಕಾಂಗ್ರೆಸ್ನ ಸೋಲಿನ ಹಿಂದಿನ ಕಾರಣ ಕ್ರೋಢೀಕರಿಸಿ ವರದಿ ತಯಾರಿಕೆಗೆ ಚಾಲನೆ. ಭೋವಿ ನಿಗಮದಲ್ಲಿ ನಕಲಿ ಫಲಾನುಭವಿ ಹಗರಣ. ಇಗಾ ಸ್ವಿಟೆಕ್ಗೆ ಫ್ರೆಂಚ್ ಕಿರೀಟ.